ಮನೆಯಲ್ಲೇ ಚಕ್ಲಿ ನಿಪ್ಪಟ್ಟೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ನೀವು ಕೂಡ ಸ್ವಲ್ಪ ರುಚಿ ನೋಡಿ. ಅದನ್ನೇನು ತರಕ್ ಹೋದ್ರಿ? ತಿಂಡಿ ಎಣ್ಣೆಯಲ್ಲಿ ಅಲ್ಲಿ ಇಲ್ಲಿ ಕರ್ದಿರ್ತೀರ, ಮತ್ತೆ ಯಾವ್ಯಾವ ಎಣ್ಣೆ ಹಾಕಿರ್ತೀರೋ ಏನೋ, ಮತ್ತೆ ನಮ್ಮ ಮಕ್ಕಳು ಕೊಟ್ಟರೆ ಮತ್ತೆ ಏನಾದರೂ ಹೆಚ್ಚು ಕಡಿಮೆ ಆಗುತ್ತೆ. ಇಲ್ಲ ಇಲ್ಲ, ಮನೆಯಲ್ಲೇ ಮಾಡಿದ್ದು. ಮನೆಯಲ್ಲೇ ಫ್ರೆಶ್ ಆಗಿ ಎಣ್ಣೆ ಹಾಕಿ ಮಾಡ್ಕೊಂಡು ಬಂದಿದ್ದೀವಿ. ಅತ್ತೆ ಮತ್ತೆ ಬೇಕರಿಯಲ್ಲೆಲ್ಲ ತೊಗೊಳೋದು ಬೇಡ ಅಂತೇಳಿ ಮನೆಯಲ್ಲೇ ಮಾಡಿಸಿದೆ. ನಾವೇ ಎಲ್ಲ ಮಾಡಿಕೊಂಡು ತೊಗೊಂಡು ಬಂದ್ವಿ. ಮಕ್ಳು ಇರ್ತಾರಲ್ವಾ ಅಂತ ತೊಗೊಂಡು ಬಂದ್ವಿ. ಸರಿತಾ, ನಾವೇ ಇಲ್ಲಿ ಬಂದಿರೋದು? ಇವ್ರನ್ನೆಲ್ಲ ಎಲ್ಲೋ ನೋಡ್ದಂಗೆ ಐತಲ್ಲ, ನೆನಪೇ ಬರ್ತಾ ಇಲ್ಲ. ಅಯ್ಯೋ ಅತ್ತೆಗೆ ಮತ್ತೆ ಮರುವಿನ ಕಾಯಿಲೆ ಬಂತಲ್ಲಪ್ಪ. ಅಯ್ಯೋ ಏನು ಮಾಡಲಿ ನಾನೀಗ?
ಹಾ, ಎಲ್ಲಿ ಕಾಣಿಸ್ತಾ ಇಲ್ಲ ಸೀನಪ್ಪಣ್ಣ, ಎಲ್ಲೋಯ್ತು?
ಅವರು ಹೊರಗಡೆ ಹೋಗಿದ್ದಾರೆ. ಏನಮ್ಮ ರಾಣಿ, ಚೆನ್ನಾಗಿದೆಯಾ? ಯಾವಾಗ ಬಂದೆ ನೀನು? ನಾನು ಇವತ್ತೇ ಬಂದಿದ್ದು. ನಿಮ್ಮತ್ತೆ ಮಾವ ಎಲ್ಲ ಚೆನ್ನಾಗಿದ್ದಾರಾ? ಹ್ಞೂ, ಅವರೆಲ್ಲ ಚೆನ್ನಾಗಿದ್ದಾರೆ. ಸರಿ ಆಯ್ತು, ಶಾಂತಮ್ಮನ ಕರಿತೀನಿ, ಅದೇನು ಮಾತಾಡ್ಕೊಂಡು ಹೋಗ್ರಿ. ಅಲ್ಲ ನೀವು ಕುತ್ಕೊಳ್ಳಿ, ನೀವೆಲ್ಲಿ ಹೋಗ್ತೀರಾ? ಅಯ್ಯೋ ನಿಮ್ದು ಏನೋ ಸಾವಿರ ಇರ್ತವೆ, ನೀವು ನೀವು ಮಾತಾಡ್ಕೊಳ್ರಿ, ಮಧ್ಯದಲ್ಲಿ ನಾವ್ಯಾಕೆ? ಅಲ್ಲ ನಿಮ್ಮನ್ನು ಬಿಟ್ಟು ಮಾತಾಡೋವಂಥದ್ದು ಏನಿಲ್ಲ ಬಿಡಿ. ಅಮ್ಮ ಸುಮ್ಮನೆ ಇರು, ಅವರು ಏನಾದರೂ ಮಾತಾಡ್ಕೊಂಡ್ರಿ. ಬಾ ನಾವು ಹೋಗೋಣ, ನಾವಿರೋದು ಬೇಡ ಇಲ್ಲಿ. ಶಾಂತಮ್ಮ, ಶಾಂತಮ್ಮ ಬಾ ಇಲ್ಲಿ. ಹಾ ಬಂದೆ ಅತ್ತೆ. ಕುತ್ಕೊಳ್ಳಿ ಅಮ್ಮ, ನೀವು ಕುತ್ಕೊಳ್ಳಿ. ಮೊನ್ನೆ ಫೋನ್ ಮಾಡಿದಾಗ ಇಲ್ಲ ಅಂದೆ, ಅದಕ್ಕೆ ಶಾಂತಮ್ಮ ನೋಡಕ್ಕೆ ಎಲ್ಲರೂ ಬಂದ್ಬಿಟ್ರಾ ನೀವು?
ಯಾಕೋ ನೋಡ್ಬೇಕು ಅನ್ನಿಸ್ತಾ ಇತ್ತು, ಮಾತಾಡ್ಸೋಣ ಅಂತ ಬಂದ್ವಿ.
ಸರಿ ಸರಿ, ಏನು ತೊಂದರೆ ಇಲ್ಲ, ಮಾತಾಡ್ಸ್ಕೊಂಡು ಆರಾಮಾಗಿ ಮಾತಾಡ್ಸ್ಕೊಂಡು ಹೋಗ್ರಿ. ಏನ್ ಶಾಂತಮ್ಮ ಹೆಂಗಿದ್ಯಾ? ಚೆನ್ನಾಗಿದೆಯೇನಮ್ಮ? ಚೆನ್ನಾಗಿದೆ ಇನ್ನೇನು, ಮಸ್ತ್ ಚೆನ್ನಾಗಿ ಅವಳೆ, ಅವಳಿಗೆ ಏನು ಕಡಿಮೆ ಆಗಿಲ್ಲ. ಹೌದು, ಏನ್ ಲಕ್ಷ್ಮಕ್ಕ ನೀನ್ ಇಲ್ಲಿ? ಲಕ್ಷ್ಮಕ್ಕ? ಯಾವ ಲಕ್ಷ್ಮಕ್ಕ? ಯಾರು ಇಲ್ಲಿ ಲಕ್ಷ್ಮಕ್ಕ? ನೀನೇ ಕೂಲಿಗೆ ಹೋಗಿಲ್ವೇನು? ಇಲ್ಲಿ ಬಂದು ಕೂತಿದ್ಯಾ? ಅಯ್ಯೋ ಅತ್ತೆ ಸುಮ್ಮನೆ ಕೂತ್ಕೊಳ್ಳಿ ನೀವು. ಏನ್ ನೀವು ಹಿಂಗೆ? ಏನ್ರಿ ಬಿಗ್ರೆ, ಏನೇನೋ ಮಾತಾಡ್ತೀರಾ? ಯಾವ ಲಕ್ಷ್ಮಕ್ಕ? ನಾನು ಗಂಗಮ್ಮ ಅಲ್ವಾ? ನಾನು ಲಕ್ಷ್ಮಕ್ಕ ಅಂತ ಕರಿತಾ ಇದ್ದೀರಾ? ಗಂಗಮ್ಮ ಯಾವಾಗ ಹೆಸರು ಬದಲಾಯಿಸ್ಕೊಂಡೆ ನೀನು? ಗಂಗಮ್ಮ ಗಂಗಮ್ಮ ಅಂತ ಹೆಸರು ಬದಲಾಯಿಸ್ಕೊಂಡ್ಬಿಟ್ಟಿದ್ಯಾ ನೀನು? ಅಲ್ಲ ಕೂಲಿಗೆ ಹೋಗ್ದಂಗೆ ಇಲ್ಲಿ ನಮ್ಮ ಬೀಗರ ಮನೇಲಿ ಕೂತ್ಕೊಂಡು ಏನೇ ಮಾಡ್ತಾ ಇದೀಯ ನೀನು? ನಾನೇ ನಿಮ್ ಬೀಗರು, ಏನಾಗೈತೆ ನಿಮ್ಗೆ? ನೀನು ನಮ್ಮ ಬೀಗ್ರ? ನಮ್ಮ ಶಾಂತಮ್ಮ ಅವ್ರ ಅತ್ತೆನಾ ನೀನು? ಅಯ್ಯೋ ಹೋಗೆ ಹೋಗೆ, ಎದ್ದೋಗೆ ಸಾಕು, ಏನ್ ತಮಾಷೆ ಮಾಡ್ತೀಯ?
ಅಮ್ಮ ಅಮ್ಮ, ನೀನ್ ಸ್ವಲ್ಪ ಸುಮ್ಮನೆ ಇರು. ಯಾಕೆ ನೀನು ಹಿಂಗೆ?
ಅತ್ತೆ, ಇವ್ರು ನಮ್ಮ ಬೀಗರು, ಶಾಂತಮ್ಮ ಅವ್ರ ಅತ್ತೆನೇ. ಅಯ್ಯಯ್ಯೋ ನನಗೇನಾಯ್ತು? ಅಯ್ಯೋ ದೇವ್ರೇ, ಏನತ್ತೆ ನೀವು ಬೀಗರ ಮುಂದೆ ಏನಂದ್ರಂಗೆ ಹೆಂಗಂದ್ರಂಗೆ ಮಾತಾಡ್ತಾ ಇದ್ದೀರಾ? ಅಯ್ಯೋ ಸರಿತಾ, ನನಗೇನು ಒಂದು ಅರ್ಥ ಆಗ್ತಾ ಇಲ್ಲ ಕಣೆ. ಅಯ್ಯೋ ನಾನು ಯಾಕೆ ಹಿಂಗೆ ಮರ್ತೋಗ್ಬಿಡ್ತಾ ಇದ್ದೀನಿ, ಎಲ್ಲ ಮರ್ತೋಗ್ತಾ ಇದ್ದೀನಿ ನಾನು. ಇವಾಗ ನೀನು ಹೇಳಿದ್ಮೇಲೆ ನೆನಪಾಯ್ತು, ಇವರೇ ಅಲ್ವಾ ನಮ್ಮ ಬೀಗರು. ಏನ್ರಿ ಬೀಗರೆ, ಏನಂದ್ರೆ ಅದೇ ಮಾತಾಡ್ತೀರಾ? ಯಾರಿಲ್ಲ ಲಕ್ಷ್ಮಕ್ಕ? ನನ್ನ ಯಾಕೆ ಲಕ್ಷ್ಮಕ್ಕ ಲಕ್ಷ್ಮಕ್ಕ ಅಂತ ಇದ್ದೀರಾ? ಅಲ್ಲ ನಾನೇ ಕೂಲಿಗೆ ಹೋಗ್ಲಿ, ನಾನೇನೆ ಕೂಲಿಗೆ ಹೋಗು ಅಂತ ಇದ್ದೀರಾ? ಏನಾಗಿದೆ ನಿಮಗೆ? ಹೌದು ಅಮ್ಮ, ಯಾಕಮ್ಮ ನೀನು ಈ ಥರ ಮಾತಾಡ್ತಾ ಇದೀಯಾ? ಏನಾಯ್ತಮ್ಮ ನಿನಗೆ? ಅಯ್ಯೋ ಶಾಂತಮ್ಮ, ಅದು ದೊಡ್ಡ ಕತೆ. ಯಾಕೋ ಈ ನಡುವೆ ಅತ್ತೆಗೆ ಸರಿಯಾಗಿ ಕೇಳಿಸ್ತಾ ಇಲ್ಲ ಶಾಂತಮ್ಮ. ಅಯ್ಯೋ ಹೌದಾ ಅದ್ಗೆ? ಅಯ್ಯೋ ಎಂಥ ಕೆಲಸ ಆಯಿತು ಪಾಪ ನಮ್ಮಮ್ಮನಿಗೆ ಕಿವಿ ಕೇಳಿಸ್ದಂಗಾಯ್ತು. ಏನು ಬೀಗರಿಗೆ ಕಿವಿ ಕೇಳಿಸಲ್ವಾ? ಆಯ್ತು, ಕಿವಿ ಕೇಳಿಸಲ್ಲ ಅಂದ್ರೆ ಸರಿ, ಹಂಗಂತ ಬಿಟ್ಬಿಟ್ಟು ಅದು ಬಿಟ್ಟು ಲಕ್ಷ್ಮಕ್ಕ ಗಿಕ್ಷ್ಮಕ್ಕ ಅಂತೆಲ್ಲ ಮಾತಾಡ್ತಾರೆ. ಅದೇನು ಕಿವಿ ಕೇಳಿಸ್ತಾರೆ ಅವ್ರು ಮಾತಾಡೋ ಮಾತಾದು?
ಓ ಓ ಬೀಗ್ರೆ, ನೀವು ಬೀಗ್ರಲ್ವಾ? ಈ ಬೀಗ್ರ ಹೆಸರೇನಪ್ಪ? ಅದು ಮರ್ತೋದ್ನಲ್ವೋ ದೇವ್ರೇ ದೇವ್ರೇ. ಅತ್ತೆ, ನೀವು ಈಗ ಏನು ಮಾತಾಡಬೇಡಿ, ಸುಮ್ಮನೆ ಕುತ್ಕೊಂಡ್ಬಿಡಿ. ಅದೇ ಒಳ್ಳೇದು, ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ.
ಅಲ್ಲ, ಮೊನ್ನೆ ಫೋನ್ ಮಾಡಿದ್ವಿ ಶಾಂತಮ್ಮನ ಕಳಿಸ್ರಿ ಒಂದಿನದ ಮಟ್ಟಿಗೆ ಅಂತ. ನೀವು ಯಾಕೆ ಆ ಥರ ಮಾತಾಡಿ ಫೋನ್ ಇಟ್ಬಿಟ್ರಿ? ನಮಗೆ ತುಂಬಾನೇ ಬೇಜಾರಾಯಿತು ನಮಗೆ.
ಅಲ್ಲಪ್ಪ, ನೀವು ಫೋನ್ ಮಾಡಿದಾಗ ಎಲ್ಲ ಕಳಿಸ್ತಾ ಇರೋದಕ್ಕೆ ಇದೇ ನನ್ನ ಬಾಡಿಗೆ ತೊಗೊಂಡಿರೋ ವಸ್ತುನ ಮದುವೆ ಮಾಡಿ ಕಳಿಸಿದ್ದೀರಾ ಅಂತಂದ್ಮೇಲೆ ಇಲ್ಲಿ ಇರ್ತಾಳೆ ನಮ್ಮ ಮನೇಲಿ. ಏನೋ ವರ್ಷಕ್ಕೊಂದ್ಸಲನೋ ಎರಡು ಸಲನೋ ಹೋಗೋದು ರೂಢಿ. ಅದು ಬಿಟ್ಟು ನೀವು ಈ ಥರ ಯಾವಾಗಾದ್ರ ಬಗ್ಗೆ ಫೋನ್ ಮಾಡಿ ಕಳಿಸು ಅಂತಂದ್ರೆ ಹೆಂಗೆ ಹೇಳಿ ನೀವು?
ಓ ಬೀಗ್ರೆ, ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಪ್ಪ ರಾಮಣ್ಣ. ಸರಿತಾ ಚೆನ್ನಾಗಿದೆಯೇನಮ್ಮ? ಅಕ್ಕ ನೀವು ಚೆನ್ನಾಗಿದ್ದೀರಾ?
ಇವನ್ಯಾರು ಮನೆ ಕೆಲಸದವನ? ಅತ್ತೆ, ಅವರು ಶಾಂತಮ್ಮ ಅವ್ರ ಮಾವ. ಸರಿ ಸರಿ ಮಾವ, ಚೆನ್ನಾಗಿದ್ದೀರಾ ನೀವು?
ಇದೇನಿದು? ಯಾಕೆ ಬೀಗ್ರೆ, ಏನಾಯಿತು? ಯಾರಿದ್ದಾರೆ ಇಲ್ಲಿ ಮಾವ?
ನೀನೇ ಮಾವ, ನಿನ್ನ ಹೆಸರು ಮಾವ ಅಲ್ವಾ? ಇವಾಗ ತಾನೇ ಹೇಳಿದ್ರು ನಮ್ಮ ಸವಿತಾ ಸರಿತಾ ಇವರು ಮಾವ ಅಂತ. ಅತ್ತೆ, ನೀವು ಸುಮ್ಮನೆ ಇರತ್ತೆ, ನಾವು ಮಾತಾಡ್ತೀವಿ, ನೀವು ಸುಮ್ಮನೆ ಇರಿ ಸ್ವಲ್ಪ. ನೀವು ಯಾಕೆ ಹಿಂಗೆ ಟೆನ್ಷನ್ ಮಾಡ್ಕೊತೀರಾ? ಅಮ್ಮ ಅಮ್ಮ, ಯಾಕಮ್ಮ ಹಿಂಗೆ ನೀನು? ಅದು ನಮ್ಮ ಅತ್ತೆಗೆ ಸ್ವಲ್ಪ ಕಿವಿ ಕೇಳಿಸೋದು ಕಡಿಮೆ ಆಗಿದೆ, ಅದಕ್ಕೆ ಅವ್ರು ಒಂಚೂರು ಬೇರೆ ಥರ ಮಾತಾಡ್ತಾ ಇದ್ದಾರೆ.
ಹೌದಾ, ಸರಿ ಸರಿ, ಆಯಿತು ಆಯಿತು ಬಿಡಮ್ಮ, ನಾನು ಅರ್ಥ ಮಾಡ್ಕೋತೀನಿ ಬಿಡಮ್ಮ.
ಶಾಂತಮ್ಮನ ಈ ಸಲ ಆದರೂ ಗೌರಿ ಹಬ್ಬಕ್ಕೆ ಒಂದೆರಡು ದಿವಸ ಕಳಿಸ್ರಿ. ಕಳಿಸಿದ್ರೆ ನಮಗೂ ಖುಷಿ ಆಗುತ್ತೆ ಸ್ವಲ್ಪ.
ಹಾಂ ಹಾಂ, ಕರ್ಕೊಂಡೋಗ್ರಿ, ಅದರಲ್ಲೇನಿದೆ? ನಿಮ್ಮ ಮನೆ ಮಗಳು ನೀವು ಕರೀತಾ ಇದ್ದೀರಾ. ಆ ಮನೇಲಿ ಹುಟ್ಟಿ ಬೆಳೆದು ಅಲ್ಲಿನ ಸಂಸ್ಕೃತಿಗೆಲ್ಲ ಕಲ್ತ್ಕೊಂಡು ಆ ಹುಡುಗಿ ನಿಮ್ಮ ಮನೆಗೆ ಬರ್ಬೋದಲ್ಲ, ಅದರಲ್ಲೇನಿದೆ? ನಮ್ಮನ್ನು ಯಾಕೆ ಅಷ್ಟು ದಯನೀಯವಾಗಿ ಕೇಳ್ತೀರಾ?
ಅಲ್ಲ, ಬೀಗರು ಏನೋ ಆಗಲ್ಲ ಅಂದರು, ಅದಕ್ಕೋಸ್ಕರ.
ಯಾರು ಇವಳ? ನನ್ನ ಹೆಂಡ್ತಿನಾ? ಅಯ್ಯೋ, ಅವಳು ಕಳಿಸ್ಬೇಕು, ಅವ್ರ ಅಪ್ಪನೂ ಕಳಿಸ್ಬೇಕು, ನೀವು ಸುಮ್ಮನೆ ಇರಿ. ಹಾಂ, ಬರ್ತಾಳೆ ಶಾಂತಮ್ಮ, ನೀವು ಕರ್ಕೊಂಡು ಬೇಕಾದ್ರೆ ಇವತ್ತೇ ಕರ್ಕೊಂಡೋಗ್ರಿ. ಇವತ್ತೇ ಕರ್ಕೊಂಡೋಗಿ ಒಂದು ವಾರ ಇದ್ದು ಹಬ್ಬ ಗಿಬ್ಬ ಎಲ್ಲ ಮುಗಿಸಿ ಆಮೇಲೆ ಆರಾಮಾಗಿ ಕಳಿಸ್ರಿ, ನಮಗೇನು ಅಭ್ಯಂತರ ಇಲ್ಲ.
ರೀ, ಸ್ವಲ್ಪ ಸುಮ್ಮನೆ ಇರೋದಕ್ಕೆ ಏನು ತಗೊಂತೀರಾ ನೀವು? ಸುಮ್ಮನೆ ಇರೋದಕ್ಕೆ ಹೋಗೋದಿಲ್ವಾ ಹೆಂಗೆ?
ನಾನೇನು ಹೇಳಿದೆ? ಇದ್ದದನ್ನೇ ಹೇಳ್ದೆ ಅಲ್ವಾ? ಹೋಗ್ಲಿ ಬಿಡು, ಅವ್ರ ಮನೆಗೆ ಅವ್ರು ಹೋಗ್ಲಿ, ನೀನು ಯಾಕೆ ಹಿಂಗೆ ಎಗರಾಡ್ತೀಯ?
ನೋಡು ಪರಮಣ್ಣ, ಹಬ್ಬ ಇನ್ನೂ ತುಂಬಾ ದೂರ ಇದೆ. ಆ ಒಕ್ಕರಿಗೆ ಬರ್ತಾಳೆ, ಒಂದ್ ದಿವಸದ ಮಟ್ಟಿಗೆ ಬರ್ತಾಳೆ, ಬೆಳಗ್ಗೆ ಬಂದು ಸಾಯಂಕಾಲ ವಾಪಸ್ ಬರ್ತಾಳೆ. ಈಗ ನಾನು ಕರ್ಕೊಂಡು ಹೋಗಿ ಏನ್ ಮಾಡ್ಬೇಕು ಅಂತಿದ್ಯಾ?
ನಮ್ಮ ಜೊತೆಗೆ ಒಂದೆರಡು ದಿವಸ ಇರ್ಲಿ ಇರ್ಲಿ ಅಂತ ಕರಿತಾ ಇದೀವಿ.
ಕಳಿಸಿ, ಯಾಕೆ ಈ ಥರ ಇಷ್ಟೊಂದು ಆಟ ಮಾಡ್ತೀರಾ ನೀವು? ಒಂದೆರಡು ದಿವಸದ ಮಟ್ಟಿಗೆ ಹಬ್ಬಕ್ಕೆ ಕಳಿಸ್ರಿ. ನಾನು ಜಾಸ್ತಿ ಮಾತಾಡಿದ್ರೆ ಸುಮ್ಮನೆ ಇರೋದಂತಾಗುತ್ತೆ, ಬೇಡ. ಸುಮ್ಮನೆ ಹ್ಞೂ ಅಂತ ಹೇಳಿ ಇವ್ರನ್ನ ಸಾಗಾಕೋದು ಒಳ್ಳೇದು. ಹಾಂ, ಆಯ್ತು ಆಯ್ತು, ಹಬ್ಬದ ದಿವಸ ಕಳಿಸ್ತೀನಿ ರೀ. ಹಾಂ, ಇವಾಗ ಒಂದೇನು ಮಾಡ್ತಾಳೆ, ಹಬ್ಬದ ದಿವಸ ಬಂದು ಹಬ್ಬವೆಲ್ಲ ಮುಗಿಸ್ಕೊಂಡು ಆರಾಮಾಗಿ ನಮ್ಮ ಮನೆಗೆ ಬರಲಿ, ಏನಂತೀರಾ? ತುಂಬ ಸಂತೋಷ, ನಮಗಂತೂ ತುಂಬ ಸಂತೋಷ ಆಯಿತು. ಹಬ್ಬಕ್ಕಾದ್ರೂ ಕಳಿಸ್ತೀವಿ ಅಂದ್ರಲ್ಲ, ಅಷ್ಟೇ ಸಾಕು.
ಸರಿ, ನಾವಿನ್ ಬರ್ತೀವಿ.
ಇರ್ರಿ, ಇದು ಊಟ ಗೀಟ ಮಾಡಿಕೊಂಡು ಆರಾಮಾಗಿ ಹೋಗಿವ್ರಂತೆ. ಇವಾಗ ಬಂದಂಗೆ ವಾಪಸ್ ಹೋಗ್ತೀರಾ?
ಇಲ್ಲ, ಕೆಲಸ ಐತೆ ಸ್ವಲ್ಪ, ಹೊಲದ ಕಡೆನೂ ಕೆಲಸ ಇತ್ತು. ಮತ್ತೆ ಇಲ್ಲಿ ಇದು ಬಿಟ್ರೆ ಮತ್ತೆ ನಾಳೆಗೆ ಅಲ್ಲಿ ತುಂಬಾ ಕೆಲಸ ಪೆಂಡಿಂಗ್ ಆಗೋಗುತ್ತೆ, ಹೋಗ್ಬೇಕು ನಾನು.
ಹಾಂ ಸರಿ ತಮ್ಮ, ನೀನಾದರೂ ಇರಮ್ಮ, ನೀನು ನಿಮ್ಮತ್ತೆ ನಮ್ಮನೇಲೇ ಇರ್ರಿ, ಒಂದು ದಿವ್ಸದ ಮಟ್ಟಿಗೆ ಇದ್ದು ಹೋಗ್ರಿ.
ಅಯ್ಯೋ ಬೇಡ ಬೇಡ, ಪರವಾಗಿಲ್ಲ, ನಾವು ಇವತ್ತೇ ಹೋಗ್ಬೇಕು. ನಾವು ಹಿಂಗೆ ಶಾಂತಮ್ಮನ ನೋಡಿ ಮಾತಾಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಹ್ಞೂ ನಡಿಯೇ, ಪಾಪ ಅವ್ರವ್ರ ಮಗಳ ಹತ್ರ ಏನೋ ಮಾತಾಡಲಿ, ನೀನು ಯಾಕೆ ಮಧ್ಯದಲ್ಲಿ ಶಿವ ಪೂಜೆಯಲ್ಲಿ ಕರಡಿ ಬಿಟ್ಟಂಗೆ ಬಂದು ಕರಡಿ ಥರ ಕೂತಿದ್ಯಾ?
ಏನು ಕರಡಿನ? ಏನ್ರಿ ನೀವು ಕರಡಿನ? ಎಲ್ಲಿ ಕರಡಿ? ಅಯ್ಯೋ, ಕರಡಿ ಬಂದೈತ ನಿಮ್ಮೂರಿಗೆ? ಅಯ್ಯೋ ಸರಿತಾ, ಇರೋರು ಕರಡಿ ಬಂದೈತಂತೆ. ಕರಡಿ ಎಲ್ಲೈತೆ ಕರಡಿ? ಅತ್ತೆ ಕರಡಿ ಇಲ್ಲ, ಏನಿಲ್ಲ. ನಾವು ಹೋಗೋಣ, ಊರಿಗೆ ಹೋಗೋಣ ನಡೀರಿ ನಾವು. ಹಾ, ಊರೊಳಗೆ ಕರಡಿ ಬಂದ್ಬಿಟ್ಟೈತಾ? ಅಯ್ಯಯ್ಯೋ, ನಾವು ಇವಾಗ ಊರಿಗೆ ಹೋಗೋದು ಬೇಡ, ನಾವಿಲ್ಲೇ ಇವ್ರ ಮನೇಲಿ ಉಳ್ಕೊಳ್ಳೋಣ. ಕರಡಿ ಹೊರಟೋಗ್ಲಿ, ಆಮೇಲೆ ಹೋಗೋಣ. ಈ ಅಮ್ಮನಿಗೆ ಬೇರೆ ಕಿವಿ ಕೇಳಿಸಲ್ಲ, ಏನಂದ್ರೆ ಅದೇ ಮಾತಾಡ್ತದೆ. ಅಂಥವ್ರನ್ನ ಮನೇಲಿರು ಮನೇಲಿರು ಅಂತ ಹೇಳ್ತೀರಾ ನೀವು. ಇವ್ರನ್ನ ಮನೇಲಿ ಇಟ್ಕೊಂಡು ಏನು ಮಾಡೋದು?
ಮೊದಲು ನೀನು ಇಲ್ಲಿಂದ ಜಾಗ ಖಾಲಿ ಮಾಡು. ಅವರು ಏನೋ ಮಾತಾಡಲಿ ಪಾಪ, ಅಣ್ಣ ತಂಗಿ ಅಮ್ಮ ಮಗಳು ಅವ್ರದ್ದೇನಾದರೂ ಮಾತಾಡ್ಕೊಂಡ್ಲಿ. ನೀನು ಯಾಕೆ ಇಲ್ಲಿ? ನಡಿ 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 ನಡಿ.
ಅತ್ತಿಗೆ ಎಷ್ಟು ದಿವಸದಿಂದ ಕೇಳಿಸ್ತಾ ಇಲ್ಲ ಅಮ್ಮನಿಗೆ ಈ ಥರ ಕಿವಿ? ಆಗಲೇ ವಾರ ಆಯಿತು ಶಾಂತಮ್ಮ, ಏನು ಮಾಡೋದು? ಡಾಕ್ಟ್ರ್ ಹತ್ರನೂ ಹೋಗಿದ್ವಿ, ಕೇಳಿಸ್ತಾ ಇಲ್ಲ ಏನಿಲ್ಲ. ಹಾಂ, ಪಾಪ ಅತ್ತೆ ಪರಿಸ್ಥಿತಿ ನನಗಂತೂ ನೋಡೋಕ್ಕಾಗ್ತಾ ಇಲ್ಲ. ಸರಿತಾ, ಅವರಿಬ್ರು ಯಾಕೆ ಹೊರಟೋಗಿದ್ದು? ನನಗೆ ಏನು ಅರ್ಥನೇ ಆಗ್ತಾ ಇಲ್ಲ. ಅವ್ರು ಬಂದರು, ಏನು ಹೇಳಿದ್ರು, ಅಯ್ಯಮ್ಮ ಬೇರೆ ಕರಡಿ ಕರಡಿ ಅಂತ ಕೂಗುತ್ತಾ ಇದ್ಲು. ಅತ್ತೆ, ಒಂದು 5 ನಿಮಿಷ ಶಾಂತಮ್ಮನ ಹತ್ರ ಮಾತಾಡ್ಕೊಂಡು ಹೋಗೋಣ, ಕುತ್ಕೊಳ್ಳಿ. ಏನು ಶಾಂತಮ್ಮ, ನಿಜವಾಗ್ಲೂ ಆರಾಮಾಗಿದೆಯಾ ನೀನಿಲ್ಲಿ? ನಿನಗೇನು ತೊಂದರೆ ಇಲ್ವಾ? ಹಾಂ, ಖುಷಿಯಾಗಿದೆಯಾ ತಾನೇ? ಖುಷಿಯಾಗಿದ್ದೀನಿ ಅನ್ಕೊಂಡ್ರೆ ಖುಷಿಯಾಗಿದ್ದೀನಿ ಅತ್ತಿಗೆ, ಖುಷಿಯಾಗಿಲ್ಲ ಅಂದರೆ ಖುಷಿಯಾಗಿಲ್ಲ. ಏನೇ ನೀನು ಹೇಳ್ತಾ ಇರೋದು? ಖುಷಿಯಾಗಿದ್ದೀನಿ ಅಂದರೆ ಖುಷಿಯಾಗಿದ್ದೀನಿ ಅಂದ್ಕೊಳ್ಳಿ ಅಂತೀರಾ? ಹಂಗಂದ್ರೆ ಏನು? ಅಂದರೆ ನೀನು ಇಲ್ಲಿ ಆರಾಮಾಗಿಲ್ವಾ? ಏನಾದರೂ ತೊಂದರೆನಾ? ಅವತ್ತು ಯಾಕೆ ನಿಮ್ಮ ಅತ್ತೆ ಆ ಥರ ಮಾತಾಡಿದ್ರು? ಎಲ್ಲ ನಮ್ಮ ನಮ್ಮ ಹಣೆ ಬರ ಅಷ್ಟೇ ಅತ್ತಿಗೆ, ಏನು ಮಾಡೋಕ್ಕಾಗಲ್ಲ. ಮದುವೆ ಆಗಿದ್ದೀವಿ, ಬಂದಿದ್ದೀವಿ, ಸುಮ್ಮನೆ ಮಾಡಬೇಕು, ಮಾಡ್ತಾಯಿದ್ದೀನಿ. ನಂದು ಅಂತ ಯಾವುದೇ ರೀತಿ ಐಡೆಂಟಿಟಿ ಇಲ್ಲ ಅದಕ್ಕೆ ಇಲ್ಲಿ. ಇವರಿಗೆ ಒಬ್ಳು ಮನೆ ಕೆಲಸದವಳು ಬೇಕಾಗಿತ್ತಷ್ಟೇ, ಮನೆ ಕೆಲಸಕ್ಕೆ ನಾನಿದ್ದೀನಿ. ಏನು ಹೇಳ್ತಾ ಇದೀಯ ನೀನು? ಮನೆ ಕೆಲಸದವಳು ಅಂದರೆ ನಿಮ್ಮತ್ತೆ ಏನು ಕೆಲಸ ಸಹಾಯ ಮಾಡಲ್ವಾ ನಿನಗೆ? ನಮ್ಮತ್ತೆ ಮಾವನ ಸೇವೆ ಮಾಡೋದ್ರಲ್ಲಿ ನನಗೇನು ಚಿಂತೆ ಇಲ್ಲ ಅದಕ್ಕೆ. ಆದರೆ ಏನು ಮಾಡೋದು, ನಮ್ಮ ನಾದಿನಿನೂ ಬಂದು ಅದೊಂದು ಇದೊಂದು ಹೇಳಿ ನನಗೂ ನನ್ನ ಗಂಡನ ಮಧ್ಯೆ ತಂದಿಟ್ಟು ತಮಾಷೆ ನೋಡಿ ನಾನು ತುಂಬ ಇದಾಗುತ್ತೆ ಅದಕ್ಕೆ. ಯಾರ ಹತ್ರ ಹೇಳಿ ಯಾರ ಹತ್ರ ಬಿಡಲಿ ನಾನು? ಏನು ಹೇಳ್ತಾ ಇದ್ದಾಳೆ ನಮ್ಮ ಶಾಂತಮ್ಮ? ಯಾಕೋ ಒಂಥರ ಬೇಜಾರ ಕಾಣಿಸ್ತಾ ಇದ್ದಾಳೆ. ಯಾಕೆ ಶಾಂತಮ್ಮ, ಏನಾಯ್ತಮ್ಮ ನಿನಗೆ? ಎಲ್ಲ ಚೆನ್ನಾಗಿದೆಯಾ ಇಲ್ಲಿ ನಿನಗೆ? ಆರಾಮಾಗಿದೆಯಾ ನೀನು? ಶಾಂತಮ್ಮ, ಬೇಜಾರಾಗಬೇಡ ನೀನು, ಸ್ವಲ್ಪ ಮಾಮೂಲಿಯಾಗಿರು. ಅತ್ತೆ ನೀನು ಬೇಜಾರಾಗಿರೋದು ನೋಡಿದ್ರೆ ಅವರು ಬೇಜಾರು ಮಾಡ್ಕೊತಾರೆ. ಇಲ್ಲಮ್ಮ, ನಾನು ಚೆನ್ನಾಗೇ ಇದ್ದೀನಿ, ನಾನು ತುಂಬ ಚೆನ್ನಾಗಿದ್ದೀನಿ ಇಲ್ಲಿ. ಓ ಚೆನ್ನಾಗಿದೆಯಾ? ಅಯ್ಯೋ, ನಿನ್ನ ಮುಖ ನೋಡಿ ನನಗೆ ಒಂಥರ ಅನ್ನಿಸ್ಬಿಡ್ತು ಶಾಂತಮ್ಮ. ಹೇಳು ಶಾಂತಮ್ಮ, ಏನಾಯಿತು? ನಿಮ್ಮ ಹೆಣ್ಮಗಳು ಬೇರೆ ಬಂದಿದ್ದಾಳೆ. ನಾನು ಅವ್ರ ಬಗ್ಗೆ ಏನು ಹೇಳಲ್ಲ, ಆದರೆ ಏನು ಸಮಾಚಾರ ಇವಾಗ ಬಂದಿರೋದು? ಅತ್ತಿಗೆ ನಿಜ ಹೇಳಬೇಕು ಅಂದರೆ ವಾರಕ್ಕೆ 3 ದಿವಸ ಅವರು ನಮ್ಮ ಮನೇಲೇ ಇರ್ತಾರೆ ಅತ್ತಿಗೆ. ಅವರು ಅವ್ರ ಅತ್ತೆ ಮಾವನಿಗೂ ಬೆಲೆ ಕೊಡೋದಿಲ್ಲ, ಗಂಡನಿಗೂ ಬೆಲೆ ಕೊಡೋದಿಲ್ಲ. ಇಲ್ಲಿ ಬರ್ತಾರೆ, ಅದೊಂದು ಇದೊಂದು ಹೇಳ್ತಾರೆ, ನಿನ್ನ ಸೊಸೆ ನಂಗಿಟ್ಕೋ, ನಿನ್ನ ಸೊಸೆ ನಿಂಗಿಟ್ಕೋ ಅಂತ ಹೇಳಿ ಚಾಡಿ ಚುಚ್ಚಿ ನಮ್ಮತ್ತೆ ನನ್ನನ್ನು ಬೈಯೋ ಥರ ಮಾಡ್ತಾರೆ. ಅದೇ ಆಗ್ಬಿಟ್ಟಿದೆ ಅತ್ತಿಗೆ. ಅಲ್ಲ, ನಿಮ್ಮ ಅತ್ತೆ ಕೂಡ ಅವ್ರು ಹೇಳಿದ ಮಾತನ್ನು ಕೇಳ್ತಾರೆ ನಮ್ಮ. ಅಲ್ಲ, ಮಗಳು ಹೇಳಿದ ಮಾತನ್ನು ಕೇಳಿಕೊಂಡು ಸೊಸೆನ ಬೈಯೋದು ಎಷ್ಟು ಮಾತ್ರ ಸರಿ ಹೇಳು? ಆಯ್ತಾ ಮಾತುಕತೆ ಎಲ್ಲ ಒಳ್ಳೆ ಚೆನ್ನಾಗಿ ಜೋರ ಜೋರಾಗಿ ನಡೀತೈತೆ. ಏನು ಮಾತುಕತೆ? ಏನಿಲ್ಲಮ್ಮ ರಾಣಿ, ಇದೇ ಕೇಳ್ತಾ ಇದ್ವಿ, ಮಾತಾಡ್ತಾ ಇದ್ವಿ ಸುಮ್ಮನೆ. ಬಾಮ್ಮ ಕುತ್ಕೋ ಬಾ. ಅಲ್ಲ, ನಿಮ್ಮ ಹುಡುಗಿಗೆ ಸ್ವಲ್ಪ ಬುದ್ಧಿ ಹೇಳಿ, ಮಾತು ಮಾತು ತವ್ರ ಮನೆಗೆ ಹೋಗ್ಬೇಕು, ಇರಬೇಕು, ಅಲ್ಲಿಗೆ ಹೋಗ್ತೀನಿ ಅಂತ ಕೇಳ್ತಾ ಇರ್ತಾಳೆ. ಅಲ್ಲ, ಅವಳು ಮದುವೆ ಮಾಡ್ಕೊಟ್ಮೇಲೆ ಅವಳು ಗಂಡನ ಮನೇಲಿ ಇರಬೇಕು ತಾನೆ? ಮೂರು ಮೂರು ದಿವಸಕ್ಕೂ ತವ್ರ ಮನೆಗೆ ಬಂದು ಏನು ಮಾಡ್ತಾಳೆ? ಸ್ವಲ್ಪ ನೀವಾದ್ರೂ ಬುದ್ಧಿ ಹೇಳಿ. ಏನು ನಮ್ಮ ಹುಡುಗಿಗೆ ಬುದ್ಧಿ ಹೇಳ್ಬೇಕಾ? ಅಲ್ಲ, ನೀನು ಯಾರೇ ನೀನು ಹಿಂಗೆ ಬಂದಿದ್ಯಾ? ಯಾರು ನೀನು ಹೇಳು?
ನಾನು ಈ ಮನೆ ಮಗಳು. ನಾನು ಯಾರು ಅಂತ ಕೇಳ್ತೀರಾ? ನಾನು ಯಾರು ಅಂತ ಗೊತ್ತಿಲ್ವಾ ನಿಮಗೆ? ನಿನಗೆ ಇಲ್ಲೇನು ಕೆಲಸ? ನನ್ನ ಮಗಳು ಈ ಮನೇಲಿದ್ದಾಳೆ ಅಂದರೆ ಈ ಮನೆಯಲ್ಲಿ ಅವಳು ಸೊಸೆ ಆಗವಳೆ ಇದ ಇರ್ತಾಳೆ. ನೀನು ಈ ಮನೆಗೆ ಮಗಳಾಗಿದೆಯಾ ಅಂತಂದ್ಮೇಲೆ ನೀನೇನಕ್ಕೆ ಬಂದಿಲ್ಲಿದ್ಯಾ? ಹೋಗಿ ನಿನ್ನ ಗಂಡನ ಮನೇಲಿ ಇರೋಗು, ಇಲ್ಲೇನೆ ಮಾಡ್ತಾ ಇದೀಯ ನೀನು? ಅತ್ತೆ, ನೀವು ಸ್ವಲ್ಪ ಸುಮ್ಮನಿರಿ ಅತ್ತೆ. ಅಲ್ಲ ಸರಿತಾ, ನನ್ನ ಮಗಳಿಗೆ ಬುದ್ಧಿ ಹೇಳು ಅಂತ ಹೇಳ್ತಾವಳಲ್ಲ ಇವಳು. ಇವಳು ಯಾರು ಇವಳು ಫಸ್ಟು? ಇವಳು ಇಲ್ಲಿ ಬಂದ್ಬಿಟ್ಟು ನನ್ನ ಮಗಳನ್ನೇ ಹೇಗೆ ಬುದ್ಧಿ ಹೇಳು ಅಂತಂತಾಳೆ ಇವಳು. ಹಾಂ, ಏನು ಶಾಂತಮ್ಮ, ಇವಳು ಬುದ್ಧಿ ಕಲ್ಸಕ್ಕಾಗಲ್ವಾ ನೀನು? ಇವಳು ಸರಿಯಾಗಿ ಬುದ್ಧಿ ಕಲ್ಸ ಹೇಳ್ತೀನಿ ಫಸ್ಟು. ಅಮ್ಮ, ನೀನು ಸುಮ್ಮನೆ ಇರಮ್ಮ, ದಯವಿಟ್ಟು ಸುಮ್ಮನೆ ಇರಮ್ಮ ನೀನು. ಏನು ನನ್ನ ಬಗ್ಗೆನೇ ಇಷ್ಟೆಲ್ಲ ಮಾತಾಡ್ತೀರಾ ನೀವು? ಏನೋ ಪಾಪ ಹಳ್ಳಿಯವರು ಅಂದ್ಬಿಟ್ಟು ನಮ್ಮಮ್ಮ ತನ್ನ ಮಗನಿಗೆ ಸೊಸೆ ಮಾಡ್ಕೊಂಡು ಬಂದರೆ ನಮ್ಮನೆಗೆ ಬಂದು ಎಷ್ಟು ನೀವು ಮಾತಾಡ್ತೀರಾ ನೀವು? ನಿಂದು ಯಾವುದೇ ಮನೆ? ಹೋಗು, ನಿಮ್ಮ ಮನೆ ಅಲ್ಲೈತೆ, ನಿನ್ನ ಗಂಡನ ಮನೆ. ಇದು ನಿನ್ನ ಮನೆ ಅಲ್ಲ. ಅಲ್ಲ, ಇದು ನಿನ್ನ ತವ್ರ ಮನೆ. ತವ್ರ ಮನೆಗೆ ಬಂದು ಇಷ್ಟೆಲ್ಲ ಬಾಯಿ ಮಾಡಬಾರ್ದು ನೀನು. ನನ್ನ ತವ್ರ ಮನೆ, ಗಂಡನ ಮನೆ ಎಲ್ಲ ನನ್ನ ಮನೆನೇ. ನಾನು ಎಲ್ಲಿದ್ರೆ ಅದೇ ನನ್ನ ಮನೆ. ಅದನ್ನು ಬಿಟ್ಟು ನೀವೇನು ನಾನು ಇಲ್ಲಿರ್ಬೇಡ ಅಲ್ಲಿರ್ಬೇಡ ಅಂತ ಹೇಳೋದಕ್ಕೆ? ಅಯ್ಯೋ ರಾಣಿ, ನೀನು ಸೀರಿಯಸ್ ಆಗಿ ತೊಗೊಂಬೇಡಮ್ಮ. ನಮ್ಮ ಅತ್ತೆಗೆ ಒಂಚೂರು ಕಿವಿ ಕೇಳಿಸಲ್ಲ. ನೀನು ಆ ಥರ ಏನೇನೋ ಕಲ್ಪನೆ ಮಾಡ್ಕೊಂಡ್ಬೇಡಮ್ಮ. ನಾವು ಹೋಗ್ತಾ ಇದ್ದೀವಿ, ಸ್ವಲ್ಪ ಹೊತ್ತು ಶಾಂತಮ್ಮನ ಹತ್ರ ಮಾತಾಡೋಣ ಅಂತ ಇದ್ದೀವಿ. ಏನು ಸರಿತಾ ಹೋಗೋದು? ನಾವಿಲ್ಲೇ ಇರೋಣ, ಒಂದೆರಡು ದಿವಸ ಶಾಂತಮ್ಮನ ಮನೆಗೆ ಇರೋಣ, ನೋಡೋಣ ನಮ್ಮ ಶಾಂತಮ್ಮನ ಹೆಂಗೆ ನೋಡ್ಕೊಂತಾರೆ ಇವರು, ಯಾವ ಥರ ನೋಡ್ಕೊತಾ ಇದ್ದಾರೆ ಅಂತೆಲ್ಲ ನೋಡ್ಕೊಂಡು ಹೋಗೋಣ. ಅಮ್ಮ, ಇವಾಗ ಬೇಡಮ್ಮ, ಯಾವಾಗಲಾದ್ರೂ ನಾನೇ ಕರಿತೀನಿ, ಯಾವಾಗ ಬಂದು ಇರಿವಂತೆ. ಇವಾಗ ಇರೋದೇನು ಬೇಡ ಅಮ್ಮ. ಏನ್ ಬೀಗ್ರೆ, ಏನು ನೀವು ನನ್ನ ಮಗಳಿಗೆ ಈ ತರ ಉಪದೇಶ ಆದೇಶ ಎಲ್ಲ ಮಾಡೋದಕ್ಕೆ ಬಂದಿದ್ದೀರಾ? ಎಲ್ಲಿದ್ದೀವಿ, ಹೆಂಗಿದೀವಿ, ಏನ್ ಮಾಡ್ತಾ ಇದೀವಿ ಅನ್ನೋ ಪರಿಜ್ಞಾನ ಇರ್ಲಿ ಸ್ವಲ್ಪ. ನಾನು ಉಪದೇಶ ಹೇಳೋದು ಹಂಗಿರ್ಲಿ. ಅಲ್ಲ, ನೀವು ನಿಮ್ಮ ಮಗಳನ್ನ ಕರ್ಕೊಂಡು ಬಂದು ನಿಮ್ಮ ಮನೇಲಿ ಇಟ್ಕೊಬೋದು, ನಾವು ನಮ್ಮ ಶಾಂತಮ್ಮನ್ನ ಒಂದ್ ದಿವಸದ ಮಟ್ಟಿಗೆ ನಮ್ಮ ಮನೆ ಕರಿಬಾರ್ದಾ? ಯಾಕೆ ನೀವು ಈ ಥರ ಇದು ಮಾಡ್ತೀರಾ? ನೀವು ಒಬ್ಳು ತಾಯಿಯಾಗಿ ಯೋಚನೆ ಮಾಡಿ. ಏನೋ ನನಗೆ ಸರಿಯಾಗಿ ಕಿವಿ ಕೇಳಿಸ್ತಾ ಇರ್ಲಿಲ್ಲ ಅಂತ ಸ್ವಲ್ಪ ಅಪಾರ್ಥ ಆಗಿತ್ತು ನನಗೆ. ನನಗೆ ಇವಾಗೆಲ್ಲ ಅರ್ಥ ಆಗ್ತಾ ಐತೆ ಏನು ನಡೀತಾ ಇದೆ ಅಂತ. ಏನಮ್ಮ ಶಾಂತಮ್ಮ, ನಿಮ್ಮ ಮನೆಯವ್ರು ಬಂದಿದ ತಕ್ಷಣ ಪ್ಲೇಟ್ ಚೇಂಜ್ ಮಾಡಿ ಇವಾಗ ನೀನ್ ತಾಳು ಕುಣಿಯೋ ಥರ ನಮ್ಮನ್ನ ಮಾಡ್ಕೊಬೇಕು ಅನ್ಕೊಂಡಿದ್ಯಾ? ಆಯ್ತಮ್ಮ, ನೀನು ಹೇಳ್ದಂಗೆ ಕೇಳ್ತೀವಿ, ನೀನು ಏನೇನು ಹೇಳ್ತೀಯ ಅದನ್ನೆಲ್ಲ ಕೇಳ್ತೀವಿ, ನೀನು ಹೇಳ್ತಾ ಇರೋ ನಾವು ಕೇಳ್ತೀವಿ, ಆಯ್ತಾ? ಇಲ್ಲ ಅತ್ತೆ, ಇಲ್ಲ, ನಾನೇನು ಹೇಳಿಲ್ಲ. ಅಯ್ಯೋ, ನಾನೇನು ಹೇಳಿಲ್ಲ, ನಾನೇನು ಹೇಳಿ ಹೇಳಿ. ನೀನಿರು ಶಾಂತಮ್ಮ, ನೀನೇನು ಮಾತಾಡಬೇಡ. ನನಗೆ ಇವಾಗೆಲ್ಲ ಅರ್ಥ ಆಯ್ತು. ಅಲ್ರಿ ಬೀಗ್ರೆ, ಮದುವೆ ಮಾಡ್ಕೊಳುವಾಗ ಏನ್ರಿ ಹೇಳಿದ್ರಿ ನೀವು? ಇವಳು ಸೊಸೆ ಅಲ್ಲ, ಮಗಳು, ಮಗಳ ಥರ ನೋಡ್ಕೊಂತೀವಿ ಅಂತ ಹೇಳಿ ಇಲ್ಲಿ ಕರ್ಕೊಂಡು ಬಂದು ಮನೆ ಕೆಲಸದೊಳಗಿಂತ ಕಡೆಯಾಗಿ ನೋಡ್ಕೊಂತೀರಲ್ಲ, ಇದು ನಿಮಗೆ ನ್ಯಾಯನಾ? ನ್ಯಾಯ ಅನ್ಯಾಯ ಆಮೇಲೆ ಮಾತಾಡಿ ನೀವು. ಈಗ ಮದುವೆ ಮಾಡ್ಕೊಟ್ಟ ಮೇಲೆ ಅವಳು ನಮ್ಮನೆ ಸೊಸೆ, ನೀವಿಲ್ಲಿ ಬಂದು ನ್ಯಾಯ ಪಂಚಾಯತಿ ಮಾಡೋದು ಬೇಕಾಗಿಲ್ಲ, ಗೊತ್ತಾಯ್ತಾ? ಹೌದು, ಸರಿಯಾಗಿ ಹೇಳಿದೆ ಅಮ್ಮ. ಮದುವೆ ಮಾಡ್ಕೊಟ್ಮೇಲೆ ಹೋಗಿ ಅವಳು ಅವಳ ಗಂಡನ ಮನೇಲಿ ಇರ್ಬೇಕಷ್ಟೇ. ಅದು ಬಿಟ್ಟು ತವ್ರ ಮನೆಗೆ ಎಲ್ಲಿ ಕೆಲಸ ಅವಳಿಗೆ? ಅಲ್ಲಮ್ಮ, ನೀನು ಬಂದು ತವ್ರ ಮನೇಲಿ ಇದೆಯಲ್ಲ, ಇವಾಗ ನಿನಗೇನು ಹೇಳ್ಬೇಕು ನಾವು ಹೇಳು? ಓ, ಇದೇ ಥರ ನಾವಿಲ್ಲೇ ಇದ್ರೆ ಮತ್ತಿದು ದೊಡ್ಡ ಜಗಳ ಆಗುತ್ತೆ, ಮತ್ತೆ ಶಾಂತಮ್ಮನಿಗೆ ತೊಂದರೆ ಆಗುತ್ತೆ. ಮೊದಲು ನಾವಿಲ್ಲಿಂದ ಹೋಗ್ಬೇಕು.
ನೋಡಿ ನೋಡಿ ಅಮ್ಮ, ನೀವು ಈ ಥರ ಹೇಳೋದು ಸರಿ ಇಲ್ಲ. ಅಲ್ಲ, ನೀವು ಈ ಥರ ಮಧ್ಯದಲ್ಲಿ ಬಂದು ನಿಮ್ಮ ಮಗಳು ನೀವು ಇಲ್ಲದೆ ಇರೋದನ್ನೆಲ್ಲ ಯಾಕೆ ಈ ಥರ ಹೇಳ್ತಾ ಇದ್ದೀರಾ? ನಾವು ಬರೀ ನನ್ನ ತಂಗಿ ನೋಡಿ ಮಾತಾಡ್ಕೊಂಡು ಹೋಗೋಣ ಅಂತ ಬಂದಿದ್ದು. ಏನೇನೋ ಕಲ್ಪಿಸ್ಕೊಂಬೇಡಿ ನೀವು.
ಸರಿ ಆಯ್ತು, ಇವಾಗ ವಾದ ವಿವಾದ ಏನು ಬೇಡ, ನಡೀರಿ ನಾವು ಹೊರಡೋಣ. ಶಾಂತಮ್ಮ, ನಾವು ಬರ್ತೀವಮ್ಮ, ನಡೀರಿ ರೀ, ನಡೀರಿ ಅತ್ತೆ, ನಡೀರಿ ಇಲ್ಲಿಂದ ನೀವು ಮೊದಲು. ಏನ್ ನಡೆಯೋದು? ಇಲ್ಲ, ನಾವು ಒಂದ್ 2-3 ದಿವಸ ಇಲ್ಲಿ ಇರೋಣ, ನಮ್ಮ ಶಾಂತಮ್ಮ ಯಾವ ತರ ಇರ್ತಾಳೆ ಅಂತ ನಾವು ನೋಡೋಣ. ಹಾ, ಇರ್ರಿ ಇರ್ರಿ, ಇದ್ದು ನಿಮ್ ಶಾಂತಮ್ಮ ಹೆಂಗಿರ್ತಾಳೆ ಮಹಾರಾಣಿ ತರ ಅಂತ ನೋಡ್ಕೊಂಡು ಹೋಗ್ರಿ. ಅತ್ತೆ, ನೀವು ಸುಮ್ಮನೆ ನಡೀರಿ, ಯಾಕೆ ಈ ತರ ನೀವು ಒಂದೊಂದ್ಸಲ ಒಂದೊಂದ್ ತರ ಇದ್ ಮಾಡ್ತೀರಲ್ಲ ನೀವು, ನಡೀರಿ.
ಸರಿ ಆಯ್ತಮ್ಮ, ನಾವು ಬರ್ತೀವಿ.
ಹ್ಞೂ ಆಯ್ತು.
ಹೋಗಿ ಬರ್ತೀನಿ ಶಾಂತಮ್ಮ.
ಆಯ್ತಣ್ಣ. ನೋಡ್ದಾ ಯಾವ ಮಾಯದಲ್ಲಿ ಕರ್ಸ್ಕೊಂಡಿದ್ಯಾ ನೀನ್ ತವ್ರ ಮನೆಯವ್ರನ್ನ? ಇಲ್ಲಿ ಪಂಚಾಯತಿ ಮಾಡೋದಕ್ಕೆ ಕರ್ಸ್ತೇನೆ ನಿಮ್ಮ ಮನೆಯವ್ರನ್ನ ನೀನು? ಹೌದು, ನಾನು ಇಲ್ಲಿಗೆ ಬಂದಲ್ಲಮ್ಮ, ಅದೇ ತಪ್ಪಾಯ್ತು. ನಾನು ಹೋಗ್ತೀನಿ ನಮ್ಮ ಮನೆಗೆ. ನೋಡು, ಇಲ್ಲಿ ಕರೆಸಿ ನೀನು ನನಗೆಂತ ಅವಮಾನ ಮಾಡಿದ್ಯಾ. ರಾಣಿ, ನೀನ್ ಬೇಜಾರ್ ಮಾಡ್ಕೊಂಬೇಡ. ಇವಳಿಗೆ ಇವತ್ತೈತಿ, ಇವಳಿಗೆ ಬರ್ಲಿ, ನನ್ನ ಮಗ ಬರ್ಲಿ, ಇವಳಿಗೆ ಮಾಡ್ತೀನಿ ಇವಳಿಗೆ. ನಾನು ನನ್ನ ತವ್ರ ಮನೆ ಐತೆ, ನಮ್ಮಮ್ಮ ಇದ್ದಾರೆ, ನಮ್ಮಪ್ಪ ನಮ್ಮಣ್ಣ ಎಲ್ಲ ಇದ್ದಾರೆ ಅನ್ಕೊಂಡು ಬಂದ್ರೆ ನನಗೆ ಇಷ್ಟೆಲ್ಲ ಇದು ಮಾಡ್ತೀರಾ ನೀವು? ನೀನೇಕೆ ಬೇಜಾರ್ ಮಾಡ್ಕೊಂತೀಯಾ? ನೀನು ಕಣ್ಣಲ್ಲಿ ಒಂದು ತೊಟ್ಟು ನೀರು ಬರಂಗಿಲ್ಲ ನಿನ್ ಕಣ್ಣಲ್ಲಿ. ಇವಳಿಗೆ ಮಾಡ್ತೀನಿ, ಇವಳಿಗೆ ಬರ್ಲಿ ಇವಳ ಗಂಡ.
ಶಾಂತ, ಶಾಂತ.
ಓ, ಬಂದ್ರ? ಬನ್ನಿ. ಓಹೋ, ಬಾರಪ್ಪ, ಬಾ ಬಾ ಮಗರಾಜ ಬಾ. ನಿನ್ಗೆ ಇವತ್ತು ಆರತಿ ಇರ್ತೀನಿ, ಬಾ ಆರತಿ.
ಏನಮ್ಮ, ಏನಾಯ್ತು?
ನೀನ್ ನಿಂತಿದ್ದಾಳಲ್ಲಪ್ಪ ಸತ್ಯವಾನ್ ಸಾವಿತ್ರಿ, ಅವ್ರ ತವ್ರ ಮನೆ ಎಲ್ಲ ಕರೆಸಿ ನಮ್ಮನೇಲಿ ಪಂಚಾಯ್ತಿ ಇಟ್ಟಿದ್ದು, ಪಂಚಾಯ್ತಿ.
ಏನು, ಶಾಂತ ಅವ್ರ ತವ್ರ ಮನೆಯವ್ರು ಬಂದಿದ್ರಾ? ಯಾಕೆ, ಏನಾಯ್ತಂತೆ?
ಏನಿಲ್ಲ ರೀ, ನನ್ನ ನೋಡೋದಕ್ಕಂತ ಬಂದಿದ್ರಷ್ಟೇ. ಆಹಾ ಬಿತ್ರಿ, ನಿನ್ನ ನೋಡೋದಕ್ಕಂತ ಬಂದಿದ್ರಾ? ಇಲ್ಲಿ ಬಂದು ನಿನ್ ತಲೆ ಕೆಡಿಸಿ ನಿನ್ನ ಕರ್ಕೊಂಡು ಹೋಗಕ್ಕಂತ ಬಂದಿದ್ರಾ? ನನಗೇನು ಗೊತ್ತಿಲ್ಲ ಅಂತ ಮಾಡಿದ್ಯಾ ನೀನು? ನಿನಗೆ ಇವತ್ತು ಗ್ರಾಚಾರ ಬಿಡಿಸ್ತೀನಿ ಇವತ್ತು.
ಏನ್ ಶಾಂತ ಇದು? ಹಾ, ಅಲ್ಲ, ನೀನು ನಿನ್ ತವ್ರ ಮನೆಯವ್ರನ್ನ ಕರೆಸಿ ನಮ್ಮ ಮನೇಲಿ ಪಂಚಾಯತಿ ಇಡಿಸೋ ಅಂಥದ್ದು ಏನಿತ್ತು ಕತೆ? ಏನಾಯ್ತು ಹೇಳು.
ಅಯ್ಯೋ, ನಾನೇನು ಮಾಡಿಲ್ಲ ರೀ, ನನಗೆ ಗೊತ್ತಿಲ್ಲ. ಅವ್ರು ಬರೋದು ಕೂಡ ನನಗೆ ಗೊತ್ತಿರ್ಲಿಲ್ಲ. ಅವ್ರು ಏನಕ್ಕೆ ಬಂದ್ರು ಅಂತಂದ್ರೆ ನನ್ನ ನೋಡೋದಕ್ಕೆ ಬಂದಿದ್ದಾರೆ ಅಷ್ಟೇ, ನನ್ನ ನೋಡ್ಕೊಂಡು ಹೋಗೋದಕ್ಕೆ ಬಂದಿದ್ದಾರೆ. ನಿನ್ನ ನೋಡ್ಕೊಂಡು ಹೋಗೋದಕ್ಕೆ ನೀನೇನು ಮಹಾದೇವತೆನೇನೆ? ನಿನ್ನ ನೋಡಿಲ್ಲ ಅಂದ್ರೆ ಅವ್ರಿಗೆ ತಿಂದಿದ್ದನ್ನ ಅರಗಲ್ವಂತೇನೆ? ಇಲ್ಲಿ ಬಂದು ನನಗೆ ನನ್ನ ಮಗಳಿಗೆ ಅವಮಾನ ಮಾಡಕ್ ಬಂದಿದ್ರೇನೆ? ಏನೇ ನಿಮ್ಮಮ್ಮ ಅಷ್ಟು ಮಾತಾಡ್ತಾಳೆ? ಏನೇ ಆಗಿರೋದು ನಿಮ್ಮಮ್ಮನಿಗೆ? ಅತ್ತೆ, ನಮ್ಮಮ್ಮನ ಬಗ್ಗೆ ಏನು ಮಾತಾಡ್ಬೇಡ್ರಿ, ಅವ್ರು ತುಂಬಾ ಒಳ್ಳೆಯವರು. ಮಾತಾಡ್ತೀನಿ ಮಾತಾಡ್ತೀನಿ, ಏನೇ ಮಾಡ್ತೀಯಾ? ಆ ಅಷ್ಟು ಒಳ್ಳೆಯವಳಾಗಿದ್ರೆ ನಿಮ್ಮಮ್ಮ ಏನಕ್ಕೆ ಕರಡಿ ಅದು ಇದು ಅಂತ ಬಾಯಿ ಬಂದಿದ್ದೆಲ್ಲ ಮಾತಾಡ್ತಾಳೆ? ಇಲ್ಲಿ ನಮ್ಮನೇಲಿ ಬಂದು ನಮಗೆ ಅಂದೋಗ್ತಾಳ. ಅದ್ರಲ್ಲೂ ನನ್ನ ಮಗಳನ್ನ ಎಷ್ಟು ಮಾತಾಡ್ತಾಳೆ ಅವಳು. ನನ್ನ ಮಗಳನ್ನ ಅನ್ನೋ ಅಷ್ಟು ಧೈರ್ಯ ನೀನೆ? ಅಯ್ಯೋ, ಅವಳು ಇವಳು ಅನ್ನಬೇಡಿ, ಯಾಕೆ ಈ ತರ ನೀವು?
ಶಾಂತ, ಏನೇ ಆಗ್ಲಿ ನಿಂದೇ ತಪ್ಪು. ನೀನೇನಕ್ಕೆ ನಿನ್ ತವ್ರ ಮನೆಯವ್ರು ನೀವೇ ಕರೆಸ್ಬೇಕಾಗಿತ್ತು? ಹಾ, ಏನಿತ್ತು ಅಂತ ವಿಶೇಷ ಅಂತೀನಿ.
ಅಯ್ಯೋ, ಇವ್ರ ತವ್ರ ಮನೆಯವ್ರು ಬಂದು ನನ್ನ ಮಗಳನ್ನ ಅನ್ನಬಾರ್ದಂದು ಹೋದ್ರು. ನಮ್ಗೆ ಏನು ಆಚಾರ ಬಂದಿತ್ತು ಇವ್ರ ಹತ್ರ ಅನ್ನಿಸ್ಕೊಳ್ಳೋವಂಥದ್ದು? ನಮ್ಗೆ ಏನಪ್ಪ ಇಂಥ ಕರ್ಮ? ಕಂಡವ್ರಿಗೆ ಏನೆಲ್ಲ ಅನ್ನಿಸ್ಕೋಬೇಕಲ್ಲ.